ದೀಪಕ್, ಇವತ್ತು ತಿಂಡಿಗೆ ಏನು ಮಾಡ್ಕೊಳ್ಳೋಣ?
ಆಂಟಿ, ಪಾಲಕ್ ಸೊಪ್ಪು ಇದೆಯಾ?
ಹಾ, ಇದೆ.
ಪಾಲಕ್ ಸೊಪ್ಪಿನ ಚಪಾತಿ ಮಾಡೋಣ.
ಹಾ.
ಆಂಟಿ, ಇದು ತುಂಬಾ ಹೆಲ್ದಿ ಆಗಿರುತ್ತೆ, ನಾವು ಸ್ಟ್ರಾಂಗ್ ಆಗ್ತೀವಿ.
ಹಾ. ಓಕೆ ಓಕೆ, ಮಾಡೋಣ.
Yes aunty, okay, thanks aunty.
ನಾವಿವತ್ತು ನಮ್ಮ ದೀಪಕ್ ಮತ್ತು ಕೃತಿಕಾ ಅವರು ಪಾಲಕ್ ಸೊಪ್ಪಿದೆ ಅಂತ ಕೇಳಿ ಪಾಲಕ್ ಚಪಾತಿ ಮಾಡಿಕೊಡಿ ಅಂತ ಕೇಳಿದರು. ಮಕ್ಕಳು ಮೊದಲೇ ಸೊಪ್ಪು ತಿನ್ನಲ್ಲ ಅಂತ ನಮ್ಮೆಲ್ರಿಗೂ ಗೊತ್ತು. ಆದ್ರೂ ಈ ರೀತಿಯಾಗಿ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ ಅಂಥೇಳಿ ಅವ್ರ ಇಷ್ಟದಂತಲೇ ಇಲ್ಲಿ ಪಾಲಕ್ ಚಪಾತಿ ಮಾಡ್ತಿದ್ವಿ. ಎರಡರಿಂದ ಮೂರು ಬಾರಿ ಒಂದು ಕಟ್ ಪಾಲಕ್ ಸೊಪ್ಪನ್ನ ತೊಳ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಪಾಲಕ್ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ರುಬ್ಕೊಂಡ್ವಿ. ಅದಾದಮೇಲೆ ನಾವಿಲ್ಲಿ ಒಂದು ಪಾತ್ರೆಗೆ ಅರ್ಧ ಕೆ ಜಿ ಗೋಧಿ ಹಿಟ್ಟು ಹಾಕ್ಕೊಳ್ತಾಯಿದ್ವಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾಯಿದ್ವಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾಯಿದ್ವಿ. ಇದನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ತಾನೇ ನಾವೇನು ಪಾಲಕ್ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿದ್ವಲ್ವ, ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಈ ಥರ ರುಬ್ಕೊಂಡಿದ್ವಿ. ನೋಡ್ಬೋದು, ಎಕ್ಸ್ಟ್ರಾ ಏನು ನೀರು ಹಾಕೋದ ಏನಿದೆ ಸೊಪ್ಪಿನ ಮಿಶ್ರಣವನ್ನು ನಾವು ಇದಕ್ಕೆ ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ನೋಡ್ಬೋದು, ನಾವಿಲ್ಲಿ ಚಪಾತಿ ಹಿಟ್ಟಿನ ಅದಕ್ಕೆ ಈ ಥರ ಕಲಿಸ್ಕೊಂಡಿದ್ವಿ. ಈಗ ಚಿಕ್ಕ ಚಿಕ್ಕ ಚಪಾತಿ ಮಾಡುವಂಥ ಉಂಡೆ ಥರ ನಾವು ದುಂಡು ದುಂಡಾಗಿ ಹಿಟ್ಟನ್ನು ಮಾಡ್ಕೋಬೇಕು. ಒಮ್ಮೆಲೂ ಮಾಡ್ಕೋಬೋದು, ಅವಾಗವಾಗಲೇ ಮಾಡ್ಕೊಂಡು ಮಾಡಿಕೊಂಡು ಹುದ್ದಿಟ್ಕೋಬೋದು. ನಾವಿಲ್ಲಿ ಒಮ್ಮೆಲೇ ಈ ಥರ ಉಂಡೆ ಮಾಡಿ ದುಂಡು ದುಂಡಿಗೆ ಶೇಪ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಆವಾಗ ಚಪಾತಿನ ಲಟ್ಸ್ಕೊಳ್ಳೋಕೆ ಈಸಿ ಆಗುತ್ತೆ ಅಂಥೇಳಿ ನಾವು ಇದನ್ನೆಲ್ಲ ಸ್ವಲ್ಪ ಸೈಡಿಗೆ ಎತ್ತಿಟ್ಟು ಒಂದೊಂದೇ ಈ ಥರ ಉತ್ಕೊಳ್ಳೋಣ. ಸ್ವಲ್ಪ ಹಿಟ್ಟು ಹಚ್ಕೊಂಡು ನಾವು ಚಪಾತಿನ ಉತ್ಕೋಬೇಕು. ನೋಡ್ಬೋದು, ದುಂಡಿಗೆ ಈ ಥರ ನಾವು ಉತ್ಕೊಳ್ಳೋಣ. ಆವಾಗ ಚೆನ್ನಾಗಿರುತ್ತೆ. ಆಮೇಲೆ ಕನ್ಸಿಸ್ಟೆನ್ಸಿನೂ ನೀಟಾಗುತ್ತೆ ಮಿಕ್ಸಿ ಜಾರ್ಗೆ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ. ಇಲ್ಲ ಸೊಪ್ಪನ್ನೇ ಹೆಚ್ಚಾಗ್ತವೆ ಅಂತ ಹೇಳಿದ್ರು ಹಂಗೂ ಕೂಡ ಮಾಡ್ಬೋದು. ಆವಾಗ ಮಕ್ಕಳು ಸೊಪ್ಪು ಸಿಕ್ಕಿರೋ ಬಾಯಿಗೆ ತಿನ್ನಲ್ಲ. ಅದಕ್ಕೋಸ್ಕರ ನಾವು ಗ್ರೈಂಡ್ ಮಾಡಿ ಈ ಥರ ಚಪಾತಿ ಕಲಸಿ ಮಾಡೋದ್ರಿಂದ ಪಾಲಕ್ ಸೊಪ್ಪನ್ನ ಕೂಡ ಮಕ್ಕಳು ತಿಂತಾರೆ. ತುಂಬಾ ಗ್ರೈಂಡ್ ಮಾಡಿಲ್ಲ, ಇಲ್ಲಿ ನೋಡ್ಬೋದು, ಸ್ವಲ್ಪ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದಾಗಿ ಎಲೆ ಕಾಣ್ತಾ ಇದಾವಲ್ವ, ಅದಕ್ಕೆ ಒಂಥರ ತರತರೆಯಾಗಿ ನಾವು ಇದನ್ನು ಗ್ರೈಂಡ್ ಮಾಡಬೇಕು. ಅದಾದಮೇಲೆ ಇದು ಉದ್ದಿದ್ದಾಯಿತು, ಇದನ್ನು ಬೇಯಿಸ್ಕೊಳ್ಳೋಣ ಬನ್ನಿ. ನೀಟಾಗಿ ಇದನ್ನು ನಾವು ಎರಡು ಮುಖನ ಬೇಯಿಸ್ಕೋಬೇಕು. ನೋಡ್ಬೋದಲ್ಲ, ತಿರುವಾಕಿ ತಿರುವಾಕಿ ಈ ಥರ ಬೇಯಿಸ್ಕೋಬೇಕು. ಅದಾದಮೇಲೆ ಮತ್ತೊಂದು ಸಾರಿ ಚಪಾತಿನ ಉತ್ಕೊಳ್ಳೋಣ, ಬೇರೆ ಚಪಾತಿನ ಇದೇ ಥರ ಇದು ಕೂಡ ನಾವು ಉತ್ಕೊಂಡು ಇವಾಗ ಇದು ಬೇಯಿತು, ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳೋಣ. ಮತ್ತೆ ಬೇಯಲು ಹಾಕ್ಕೊಳ್ಳೋಣ. ಇದೇ ಥರನೇ ಇದನ್ನು ಕೂಡ ನಾವು ಬೇಯಿಸ್ಕೊಳ್ಳೋಣ. ನೋಡ್ಬೋದಲ್ಲ, ಈಗ ಮತ್ತೊಂದು ಚಪಾತಿನ ಹಾಕ್ಕೊಂಡು ನಾವು ಬರೇ ಆಗಲೇ ಎಣ್ಣೆ ಹಚ್ಚಲಂಗೆ ಬೇಯಿಸಿದ್ವಿ. ಈಗ ಸ್ವಲ್ಪ ಎಣ್ಣೆ ಇಲ್ಲಾಂದರೆ ತುಪ್ಪ, ನಾವೀಗ ತುಪ್ಪ ಹಚ್ಕೊಳ್ತಾ ಇದ್ದೀವಿ. ತುಪ್ಪ ಹಚ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಚಪಾತಿ, ಸ್ವಲ್ಪ ಸ್ಮೂತಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಕೂಡ ಎತ್ತಿಟ್ಕೊಳ್ಳೋಣ. ಮತ್ತೊಂದು ಇದೇ ಥರನೇ ನಾವು ಉದ್ದಿಟ್ಕೊಂಡಿದ್ವಿ, ಇದಕ್ಕೂ ಕೂಡ ತುಪ್ಪ ಸವರ್ಕೊಳ್ಳೋಣ. ನಾವಿಲ್ಲಿ ಹಿಟ್ಟಾಕಿ ಚಪಾತಿನ ಉದ್ದಿರೋದ್ರಿಂದ ಹಿಟ್ಟು ಮುಖಕ್ಕೆ ನಾವಿಲ್ಲಿ
ತುಪ್ಪ ಹಚ್ಕೊಂಡ್ವಿ, ಬೇಯಿಸ್ಕೊಂಡ್ವಿ. ಈಗ ಬಿಸಿ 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 ಪಾಲಕ್ ಚಪಾತಿ ಬೆಂಡೆಕಾಯಿ ಚಟ್ನಿ ಜೊತೆಗೆ ಸವಿಲು ಸಿದ್ಧವಾಗಿದೆ ಸ್ನೇಹಿತರೆ. ಬೆಂಡೆಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನಾವು ಆಲ್ರೆಡಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ವಿ, ಹೋಗಿ ಚೆಕ್ ಮಾಡಿ. ಈಗ ಈ ರೆಸಿಪಿ ಹೇಗಿತ್ತು ಅಂತ ನಮ್ಮ ಹುಡ್ರನ್ನ ಕೇಳೋಣ ಬನ್ನಿ. ಕೃತಿಕಾ, ಚಪಾತಿ, ಪಾಲಕ್ ಸೊಪ್ಪಿನ ಚಪಾತಿ ರೆಡಿಯಾಗಿದೆ.
Thanks aunty.
ತಿಂದು ಹೇಳಿ ಟೇಸ್ಟ್ ಹೇಗಿದೆ ಅಂತ.
ಹಾ ಆಂಟಿ, ಸೂಪರ್ ಆಗಿದೆ.
ಸಖತ್ತಾಗಿದ್ಯಾ?
ಹಾ ಆಂಟಿ.
ಎಷ್ಟು ಚಪಾತಿ ತಿನ್ಬೋದು?
ತ್ರೀ.
ಸೂಪರ್. ಮತ್ತೆ ಬೇರೆ ರೆಸಿಪಿಯೊಂದಿಗೆ ಸಿಗೋಣ, ಅಲ್ಲಿವರೆಗೂ.
ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you.